ಇವನು ನಿಜ ಹೇಳ್ತಾ ಇದ್ದಾನ, ಸುಮ್ನೆ ತನ್ನ ಮೂಗಿನ ನೆರಕ್ಕೆ ಸುಳ್ಳು ಮಾಡ್ಕೊಳಕ್ ಅದು ಇದು ಹೇಳ್ತಾ ಇದ್ದಾನ ಅನ್ನೋದ್ ಪ್ರಶ್ನೆ. ಎಂಬತ್ತೆರಡನೇ ಇಸ್ವಿನಲ್ಲಿ ಅರ್ಜಿ ಕೊಟ್ರೆ ಎಂಬತ್ತನೇ ಇಸ್ವಿ ಆರ್ಡರ್ ಹೆಂಗ್ ಬರುತ್ತೆ? ಬಂತು, ಒಂದ್ ನಿಮಿಷ ಅದ್ ನೋಡೋಣ. ಟು ಡಿಸ್ಕವರ್ who is, ಅವನ್ ಸತ್ಯವಂತನೇ, ಸತ್ಯ ಹರಿಶ್ಚಂದ್ರನ ವಂಶದ ಕೊನೆ ತುಂಡೆ ಅಂತ ನೋಡ್ಬೇಕಲ್ಲ ಅವನ್ನ. ಅಲ್ಲ, ಯಾರು ಅಲ್ಲ ಬಿಡಿ. Next question is that whether whether the other side is so, whether all of us are so ಅಂತ. That would be the next question. All right, what is his position is life, ಅದನ್ನ ನೋಡ್ಬೇಕಲ್ಲ. ಈಗ ಮೊದಲನೇ ಹೆಂಡತಿ ಮಕ್ಳಿದ್ದಾರೆ, ಅವನ್ ತಗೊಂಡಿರ್ತಕ್ಕಂತ ಸ್ಟ್ಯಾಂಡ್ ಏನು ಅಂದ್ರೆ, ಅವಳು ನನ್ನನ್ನು ಡೆಸರ್ಟ್ ಮಾಡಿದ್ಲು, ಅದಕ್ಕೋಸ್ಕರ ಅವ್ರಿಗೆಲ್ಲ ಸೆಟ್ಲ್ ಮಾಡಿ ಕಳಿಸ್ಬಿಟ್ಟೆ, ಆಮೇಲೆ ವರಲಕ್ಷ್ಮಿನ ಮದುವೆ ಮಾಡ್ಕೊಂಡೆ, ಕಾನೂನಾತ್ಮಕವಾಗಿ ಯಾವುದೂ ಆಗಿಲ್ಲ. ಆ ಕಡೆ ಮದುವೆ ಮಾಡಿ ಎಲ್ಲ ಮಾಡಿ ಅವ್ರನ್ನ ಅವ್ರನ್ನ ಡೆಸರ್ಟ್ ಮಾಡಿದ್ಲು ಅಂತ ಹೇಳಿ ಎಲ್ಲ ಸೆಟ್ಲ್ ಮಾಡಿ ಆಸ್ತಿ ಸಮೇತ ಕೊಟ್ಬಿಟ್ರೆ ತಿರ್ಗಾ ನೀವು ಹಾಸ್ಟ್ಲಿಗೆ ಸೇರ್ಸೋ ಪ್ರಶ್ನೆನೇ ಇರ್ತಿರ್ಲಿಲ್ಲ. ಅದಕ್ಕೆ ನಾನು ಹೇಳ್ತಾ ಇರೋದು, ಎಲ್ಲಾ ಕಡೆ ಅನುಕೂಲ ಸಿಂಧು ಆದ ಉತ್ತರಗಳು, ಇಲ್ಲಿ ಹಾರೋದು ಅಲ್ಲಿ ತೋರೋದು, ಇಲ್ಲಿ ಹಾರೋದು ಅಲ್ಲಿ ತೋರೋದು, ಇಲ್ಲಿ ಹಾರೋದು ಅಲ್ಲಿ ತೋರೋದು, ಇದು ಉಪಯೋಗ ಆಗಲ್ಲ. You must have a stand. Cross examination trend ಅಲ್ಲಿ ಅದನ್ನೇ ಕೇಳ್ಕೊತಾ ಬಂದಿದ್ದೀರಿ. ಅವತ್ತಿಗೆ ಸಂಬಂಧ ಅರ್ಧೋಯ್ತು. ನೀನ್ ಯಾರೋ ನಿನ್ ಮಕ್ಕಳು ಕರ್ಕೊಂಡು ರೈಟ್ ಹೇಳ್ಬಿಡು, ನನ್ನ ಹತ್ರ ಇರ್ಬೇಡ, ತಗೋ ಇಷ್ಟ ಆಸ್ತಿ ನಿನ್ ಸೆಟ್ಲ್ ಮಾಡ್ಬಿಟ್ಟಿದೀನಿ. In the in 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 a way of ouster, in a way of ouster, it may not be in the exact meaning of the ouster ಹೇಳ್ದೆ ಇದ್ರು ಕೂಡ ಟ್ರೆಂಡ್ ಔಸ್ಟರ್ ಇದೆ. ಔಸ್ಟರ್ ತಗೊಂಡ್ಬಿಟ್ಟು ಜವಾಬ್ದಾರಿನ ಪ್ರೂವ್ ಮಾಡ್ಬೇಕಾದ್ ನೀವು. ಅವನ್ ಯಾಕೆ ಕೇಳ್ತಾನೆ? So long as my relationship in the joint family is admitted, I continue to be the member of the joint family. I am entitled for the share. ಅದಕ್ಕೆ ಔಸ್ಟರ್ ತಗೊಂಡಿದೆ. Next, shake his credit by injuring his character, although answer to such questions might be might tend directly or indirectly to criminate him or might expose to tend directly or indirectly to expose him to a penalty or forfeiture. It's a lawful question, lawful question, right of cross examination. ಇದನ್ನ ಬಹಳ ಇಟ್ಕೊಂಡ್ಬಿಟ್ಟಿದ್ದೆ ನಾನು one forty six as a lawyer. ಯಾಕೆಂದ್ರೆ ಕೆಲವು ಜಡ್ಜಸ್ ಇದ್ರು, ತಮಗೂ ಎಲ್ಲ ಅನುಭವ ಇದೆ. ಏ ಇದ್ಯಾಕ್ರಿ ಕೇಳ್ತೀರಿ, ಅದ್ಯಾಕ್ರಿ ಕೇಳ್ತೀರಿ, ಹಿಂಗ್ಯಾಕ್ರಿ ಹೇಳ್ತೀರಿ, ಹಂಗ್ಯಾಕ್ರಿ ಹೇಳ್ತೀರಿ ಅಂತ. ನಾವ್ ಅವಾಗ ಸುಮ್ನೆ ಹೇಳೋದು, ನೀವು ಇದನ್ನ ಒಂದ್ ಸೆಕ್ಷನ್ ಒಂಚೂರು ನೋಡ್ಬಿಟ್ಟಿರಿ, ಆಮೇಲೆ ನಿಮ್ಗೆ ಡಿಸಲ್ವ್ ಮಾಡ್ಬೇಕು ಅಂದ್ರೆ ಒಂದ್ ರೂಲಿಂಗ್ ಕೊಡಿ ಅಂತಿದ್ದೆ. ಆವಾಗ ಇಲ್ಲ ಇಲ್ಲ ನೀವು ಕೇಳ್ಬಿಡಿ ಕೇಳ್ಬಿಡಿ, ಎಲ್ಲ ಧೈರ್ಯ ನಿಮ್ಗೂ ಇತ್ತು. ಇವಾಗ ನಾವು ಅಲ್ಲಿ ಹಂಗ್ ಕೇಳ್ದೆ ಇದ್ದಿದ್ರೆ ನಮ್ಮನ್ ಗಲಾಟೆ ಮಾಡೋರು. ಎಲ್ಲ ಕ್ವಶನ್ ಓವರ್ ರೂಲ್ಡ್ ಅಂದ್ರೆ ನಾನು ಕೇಳೋದೇನು, ಅದಕ್ಕೆ ಕೇಳ್ತಾ ಇದ್ದೆ. ಮಾಡ್ತಾರೆ. ಎಂಬತ್ತೈದನೇ ಇಸ್ವಿಯಲ್ಲಿ ನಾನು ಮತ್ತೆ ಮದುವೆ ಆದ ಎರಡನೇ ಹೆಂಡತಿ ಹೆಸರು ವರಲಕ್ಷ್ಮಿ, ಆಕೆ ತವರೂರು ಬಂಗಾರಪೇಟೆ. ಎರಡನೇ ಬಾರಿ ಮದುವೆ ಆದಾಗ ನನ್ನ ಮೊದಲನೇ ಹೆಂಡತಿಯಿಂದ ವಿವಾಹ ವಿಚ್ಛೇದನ ಪಡೆದುಕೊಂಡಿರಲಿಲ್ಲ. ಸರ್ವೆ ನಂಬರ್ ಐವತ್ತೊಂಬತ್ತು ಬಾರ್ ಒಂದರಲ್ಲಿ ಒಂದ್ ಎಕರೆ ಐದು ಗುಂಟೆ, that is fifty nine bar one ಅಂತಂದ್ರೆ ಐಟಮ್ ನಂಬರ್ ಒನ್.
ಐಟಮ್ ನಂಬರ್ ಒನ್ ಅದು ಒಂದ್ ಎಕರೆ ಐದು ಗುಂಟೆ. ಸರ್ವೆ ನಂಬರ್ ನೂರ ಮೂವತ್ತಾರು ಹೊಸ ನಂಬರ್ ನೂರ ತೊಂಬತ್ನಾಲ್ಕರಲ್ಲಿ ಮೂರ್ ಎಕರೆ ಸರ್ಕಾರದವರು ನನಗೆ ಮಂಜೂರು ಮಾಡಿದ್ದಾರೆ. That is item number three. ಆಯ್ತಾ? ನೂರ ಮೂವತ್ತಾರು. ಆಮೇಲೆ ಸರ್ವೆ ನಂಬರ್ ಹನ್ನೊಂದರಲ್ಲಿ ಅದು that is fourth item. Survey number ಹನ್ನೊಂದರಲ್ಲಿ ಮೂರ್ ಎಕರೆ ಅಲ್ಲೂ ಬಂದೆ ಮೂರ್ ಎಕರೆ. ಸರ್ವೆ ನಂಬರ್ ನಲವತ್ತೈದರಲ್ಲಿ ಒಂದ್ ಎಕರೆ ಮೂವತ್ತೈದು ಗುಂಟೆ, ಅದು item number four five. Hmm item number six ಅದು ಸಿಕ್ಸ್ ಅದು. ಆಮೇಲೆ ಸರ್ವೆ ನಂಬರ್ ಮೂವತ್ನಾಲ್ಕರಲ್ಲಿ that is item number five ಇಪ್ಪತ್ತೈದು ಗುಂಟೆ ಗೇಣಿ ಆಸ್ತಿಗಳು. ಈ ಎಲ್ಲ ಆಸ್ತಿಗಳು ಕೂಡ ಮಂಜೂರಾಗಿದೆ. ಎಂಬತ್ತೆರಡನೇ ಇಸ್ವಿನ ಒಂದ್ ನಿಮಿಷ ಎಂಬತ್ತೆರಡನೇ ಇಸ್ವಿಯಲ್ಲಿ ಈ ಆಸ್ತಿ ಮಂಜೂರಿಗಾಗಿ ನಾನು ಅರ್ಜಿಗಳನ್ನು ಹಾಕಿದೆ. ಎಂಬತ್ತನೇ ಇಸ್ವಿಯಿಂದ ನಾನು ಆಸ್ತಿಗಳನ್ನು ಬೇಸಾಯ ಮಾಡುತ್ತಿದ್ದೆ. ಎಂಬತ್ತೆರಡನೇ ಇಸ್ವಿಯಲ್ಲಿ ಆಸ್ತಿಗಳ ಮಂಜೂರಾತಿಗಾಗಿ ಅರ್ಜಿಯನ್ನು ಸಲ್ಲಿಸಿದೆ. ಸೊ ಎರಡು ಆನ್ಸರ್ ರಾಂಗು. ಸೆವೆಂಟಿ ತ್ರೀ ನಲ್ಲಿ ಇಮಿಡಿಯೇಟ್ ಆಗಿ ಫಾರಂ ನಂಬರ್ ಸೆವೆನ್ ಹಾಕ್ಬೇಕಾಗಿತ್ತು, one three nineteen seventy four. ಎಂಬತ್ತೆರಡನೇ ಇಸ್ವಿನ ಅರ್ಜಿ ಹಾಕಿದೆ ಅಂದ್ರೆ no no if is a tenant in nineteen eighty no no eighty two ನಲ್ಲಿ ಹಾಕ್ತೀನಿ ಅಂತಾನೆ. Cut off date itself was one three nineteen seventy four. Additional evidence ಕೊಡಮ್ಮ ಇಲ್ಲಿ ಅರ್ಜಿ ಅವ್ರ ಅಪೀಲ್ ಜೊತೆಗೆ ಹಾಕಿದ್ರು. ಈಗ ಮೊನ್ನೆ ಅಡಿಷನಲ್ ಎವಿಡೆನ್ಸ್ಗೆ ಹೋದ್ ಸತಿ ಬಿಫೋರ್ ವೆಕೇಶನ್ ಅರ್ಜಿ ಕೊಟ್ಟಿದ್ದಾರೆ ನೋಡು. ಅವ್ರ ಅಬ್ಜೆಕ್ಷನ್ಸ್ಗೆ ಅಂತ ಕೇಳದೆ ಇದ್ರೆ ಅವಾಗ್ಲೇ ಕನ್ಕ್ಲೂಡ್ ಆಗ್ಬಿಡೋದು. ಅವ್ರ ಅಬ್ಜೆಕ್ಷನ್ಸ್ ಅಂದ್ರು ಮುಂದಕ್ಕೆ ಹೋಗ್ಬಿಡ್ತದೆ. ಕೊಡಿ ಕಡೆ ಇರ್ಲಿ, ನೀವು ಹೇಳ್ಬೇಕಾದ್ ನೀವ್ ಹೇಳಿ ಸಾಕು. ನೋಡಿ, ಅವರು ಯಾಕೆ ಸುಳ್ಳು ಹೇಳ್ತಾ ಇದ್ದಾರೆ ನಿಮ್ ಕಕ್ಷಿಗಾರರು ಅನ್ನೋದಕ್ಕೆ ಹೇಳ್ತಾ ಇದ್ದೀನಿ ನಾನು. ಅವರ ಕೇಸ್ ಆರ್ಡರ್ ಇರೋದೇ ಸೆವೆಂಟಿ ನೈನ್ ಏಯ್ಟಿ ಅಂತ. ಎಂಬತ್ತನೇ ಇಸ್ವಿನಲ್ಲಿ ಅವ್ರ ಸಾಗುವಳಿ ಮಾಡೋ ಪ್ರಶ್ನೆ ಉದ್ಭವ ಆಗಲ್ಲ. ಒಂದೇ ಓದ್ತಾ ಇದ್ದೀನಲ್ಲ, ಆನ್ಸರ್ ಓದ್ತಿರೋದೇ ಹಂಗೆ. ಸಾವಿರದ ಒಂಬೈನೂರ ಎಂಬತ್ತೆರಡನೇ ಇಸ್ವಿಯಲ್ಲಿ ಈ ಆಸ್ತಿಗಳ ಮಂಜೂರಾತಿಗಾಗಿ ನಾನು ಅರ್ಜಿಗಳನ್ನು ಸಲ್ಲಿಸಿದೆ ಅಂತ ಆಯ್ತಾ? ಆ order it's the proceedings itself is of the year nineteen eighty. To suit that convenience says ಎಪ್ಪತ್ನಾಲ್ಕಕ್ಕಿಂತ ಮುಂಚೆ ಮಾಡ್ಬಿಟ್ಟಿದ್ರು ಅಂತ ತಲೆ ಮೇಲೆ ಬಂದ್ಬಿಡುತ್ತೆ ಅಂತ ಎಂಬತ್ತನೇ ಇಸ್ವಿನಲ್ಲಿ ಕಲ್ಟಿವೇಟ್ ಮಾಡ್ತಿದ್ದೆ ಅಂತ. ಆ ಪ್ರಶ್ನೆನೇ ಬರೋಲ್ಲ ಅವಾಗ. ಯಾಕೆಂದ್ರೆ cut off date to file the application for form number seven was one three nineteen seventy four. ಆಮೇಲೆ ಅದೊಂದು ಹನ್ನೊಂದು ತಿಂಗಳು ಯಾರೋ ಬಿಡದೇ ಇದ್ದವ್ರಿಗೆ ಅಂತ ಎಕ್ಸ್ಟೆಂಡ್ ಮಾಡಿದ್ದು. ಅದಾಯ್ತಲ್ಲ, ಎಂಬತ್ತನೇ ಇಸ್ವಿನಲ್ಲಿ ಮಾಡಿದ್ರೆ ಪ್ರಶ್ನೆ ಇಲ್ಲ. ಅವತ್ನವರೆಗೂ ಬಂದವ್ರು ಎಲ್ಲಾರನ್ನ ಹಾಕ್ಬಿಡ್ಬೇಕಾಗಿತ್ತು. ಯಾರು ಹಾಕಿಲ್ವೋ ಅವ್ರಿಗೆ ಎಕ್ಸ್ಟೆಂಡ್ ಮಾಡಿದ್ದಿದ್ದು ಅಷ್ಟೇನೆ. ನೋಡಿ ಅಲ್ಲಿ ಬಂತು. ಅದನ್ನ ಬೇಕಾದ್ರೆ ನೋಟಿಫಿಕೇಶನ್ ತಗೊಳ್ಳೋಣ, ಅದೇನ್ ತೊಂದರೆ ಇಲ್ಲ. There are there are many number of cases. Forget that, forget that. Even then your proceedings itself is of seventeen nought eight of seventy nine eighty. So this fellow saying in I applied in eighty two is incorrect.
ಈ ಮೆಮೊರಿ ಅಲ್ಲಪ್ಪ, ಮೆಮೊರಿ ಅಲ್ಲ. At the same time it is also to test the veracity of the person who is saying to impeach his character. One forty six Evidence Act ಕೊಡು. ಅದು ಏನಾಗ್ಬಿಟ್ಟಿದೆ ನಮ್ಗೆ, ಕ್ರಾಸ್ ಎಕ್ಸಾಮಿನೇಷನ್ ಅಂದ್ರೆ ಹೇಳಿದ್ದೆಲ್ಲ ಡಿನೇ ಮಾಡೋದು ಅಂತ ಆಗ್ಬಿಟ್ಟಿದೆ. ತಾವು ಪ್ರೊಫೆಸರ್, ನಮಗ್ ಪಾಠ ಹೇಳ್ಬೇಕು ನೀವು.
ಇಲ್ಲ, ಅದು ತಪ್ಪು ಲಾಯರ್ಗಳಿಗೆ court the
ಏನ್ ಮಾಡೋದು, ನಾನ್ ಬೈಯೋಂಗಿಲ್ವೇ ನಮ್ ತವ್ರ ಮನೆ ಸದಸ್ಯರೇ? ನೋಡಿ, ಒನ್ ಫಾರ್ಟಿ ಸಿಕ್ಸ್ ಅಲ್ಲಿ type of questions that are to be asked, section one forty six of the ಹಾ Evidence Act, questions lawful in cross examination. ಕೊಡಿ ಚಂದ್ರಶೇಖರ್, ತಕೊಡಿ. When a witness is cross examined, in addi he may, in addition to the questions herein referred to, be asked any questions which tend to test his veracity. So what? So what? ನೋಡಿ, ಡಿಕ್ಕಿ ಬರ್ಡ್ ಅಂಪೈರ್ ಇದ್ದ ಆವಾಗಿನ ಕಾಲದಿಂದ ಶುರುವಾಗಿತ್ತು. ಈಗ ಮೊನ್ನೆ ಮೊನ್ನೆ ಆದವನಿಂದ ಹಿಡಿದು ಮೊನ್ನೆ ಮೊನ್ನೆ ಆಯ್ತಲ್ಲ ಆ ಅಂಪೈರ್ ವರೆಗೂ ಇದೇ ಗಲಾಟೆನೆ. ನೋಡಿ ಏನಾಗುತ್ತೆ ಅಂತ ಹೇಳಿದ್ರೆ, ಸಚಿನ್ ತೆಂಡೂಲ್ಕರ್ ಅವರ ನೇತೃತ್ವದಲ್ಲಿ ನಾವು ಒಂದ್ಸತಿ ನಮ್ಮ ನೆರೆ ರಾಷ್ಟ್ರಕ್ಕೆ ಹೋಗಿದ್ವಿ, ಪಾಕಿಸ್ತಾನಕ್ಕೆ. ಬಾಯ್ಬಿಟ್ಟು ಹೇಳ್ತೀನಿ, ಅದ್ರಲ್ಲೇನು ಯೋಚನೆ ಇಲ್ಲ. ಅಲ್ಲಿ ಐದು ಟೆಸ್ಟು, ಐದು ಒನ್ ಡೇ ಇಂಟರ್ನ್ಯಾಷನಲ್ ಎಲ್ಲಾ ವಾಶ್ ಔಟ್ ನಾವು, ಆಯ್ತಾ? ಎಲ್ಲ ವಾಶ್ ಔಟ್, ಒಂದು ಗೆಲ್ಲಿಲ್ಲ ನಾವು. ಪಾಪ ಅವಮಾನ ಆಗ್ಬಿಡ್ತು ತೆಂಡೂಲ್ಕರ್ ಅವ್ರಿಗೆ ಕ್ಯಾಪ್ಟನ್ಸಿ. ಲಾಸ್ಟ್ ಫ್ಲೈಟ್ಗೆ ಲಾಹೋರಿಂದ ಬಂದ್ರು. ಎಲ್ಲಿ ಹಿಂದ್ಗಡೆ ಇನ್ನೊಂದು ಗೇಟ್ ಇದೆ ಎಲ್ಲಿ ಬಾಂಬೆನಲ್ಲಿ, ಅಲ್ಲಿಂದ ಹೋಗ್ಬಿಡೋಣ ಮರ್ಯಾದೆ ಉಳಿಯುತ್ತೆ ಅಂತ. ಪತ್ರಕರ್ತರು ಬಿಡ್ಬೇಕಲ್ಲ, ಆಮ್ನಿ ಪ್ರೆಸೆಂಟ್ ಅವರು, ಅವ್ರಲ್ಲೂ ಇದ್ರು. ಯಾಕೆಲ್ಲ ಸೋತೋಗ್ಬಿಟ್ರಿ ಅಂತ ಕೇಳಿದ್ರು. ತೆಂಡೂಲ್ಕರ್ ಒಂದು ಉತ್ತರ ಕೊಟ್ರು, we played eleven, they played thirteen ಅಂತ.